ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೋತೇನೆ. ಆಲ್ರೆಡಿ ನಾನು ಸುರತ್ಕಲ್ ಬೀಚಿನ ವೀಡಿಯೋಸನ್ನು ಸುಮಾರು ಅಪ್ಲೋಡ್ ಮಾಡಿದ್ದೇನೆ, ಆಲ್ರೆಡಿ ನೋಡಿರ್ತೀರ ನೀವೆಲ್ಲರೂ ಕೂಡ. ಸುರತ್ಕಲ್ ಬೀಚಿನ ಲೈಟ್ ಹೌಸ್ ಪಕ್ಕ ರೈಟ್ ಸೈಡಿಗೆ, ಲೆಫ್ಟ್ ಸೈಡಿಗೆ ಎಲ್ಲ ಕಡೆ ಹೇಗೆ ಹೇಗೆ ಕಾಣಿಸುತ್ತೆ, ಬೋಟ್ಗಳು ನಿಂತಿರುವ ಸೈಡು ಎಲ್ಲನೂ ಕೂಡ ಸ್ವಲ್ಪ ಸ್ವಲ್ಪವಾಗಿ ಶೂಟಿಂಗ್ ಮಾಡಿಬಿಟ್ಟು ನಿಮಗೆ ಶೇರ್ ಮಾಡಿದ್ದೇನೆ. ಯಾಕಂದರೆ ಪ್ರತಿಯೊಂದು ಭಾಗದಲ್ಲೂ ಕೂಡ ಲೈಟ್ ಹೌಸಿನ ಎಲ್ಲ ಕಡೆ ಕೂಡ ಅದರದ್ದೇ ಆದ ಒಂದು ಸೌಂದರ್ಯ ಇದೆ ಬೀಚಿಗೆ. ಯಾಕಂದರೆ ಒಂದು ಸೈಡು ಕೆಲವೊಂದು ಕಡೆ ಬೋಟ್ ನಿಂತಿರುತ್ತೆ, ಕೆಲವೊಂದು ಕಡೆ ಗಿಡಗಳು ಮರಗಳು, ಕೆಲವೊಂದು ಕಡೆ ಬರೀ ಸಮುದ್ರ ಕಲ್ಲು, ಹೀಗೇ ತರಾವರಿ ರೀತಿಯಲ್ಲಿ ಚೆನ್ನಾಗಿ ಅನಿಸುತ್ತೆ. ಹಾಗೆ ಇವತ್ತು ನಾನು ಲೈಟ್ ಹೌಸಿನ ಪಕ್ಕ ಇರುವ ಶ್ರೀ ಸದಾಶಿವ ದೇವಸ್ಥಾನವನ್ನು ತೋರಿಸ್ತೇನೆ. ಹಾಗೆ ದೇವಸ್ಥಾನ ಕೂಡ ತುಂಬಾ ಚೆನ್ನಾಗಿದೆ, ತುಂಬಾ ಹಳೆಯ ಕಾಲದ ದೇವಸ್ಥಾನ ಮತ್ತು ಸುಪ್ರಸಿದ್ಧವಾದ ದೇವಸ್ಥಾನ. ಹಾಗೆ ಆ ದೇವಸ್ಥಾನದ ಜೊತೆಗೆ ಆ ದೇವಸ್ಥಾನದಿಂದ ನಮ್ಮ ಸುರತ್ಕಲ್ ಬೀಚು, ಲೈಟ್ ಹೌಸು ಎಲ್ಲನೂ ಕೂಡ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ ನಿಮಗೆ ತೋರಿಸ್ತಾ ಇದ್ದೇನೆ. ಯಾಕಂದರೆ ಸದಾಶಿವ ದೇವಸ್ಥಾನ ಇದೆಯಲ್ಲ, ತುಂಬ ಹೈಟಲ್ಲಿದೆ, ಅದು ಎತ್ತರದ ಗುಡ್ಡದ ಮೇಲಿದೆ. ಅಲ್ಲಿಂದ ಸುರತ್ಕಲ್ ಬೀಚನ್ನು ನೋಡೋದುಂಟಲ್ಲ, ಅದೆಷ್ಟು ಚೆನ್ನಾಗಿ ಕಾಣಿಸುತ್ತಂದರೆ ಅದು ಸನ್ಸೆಟ್ ಟೈಮಲ್ಲಿ ಸಖತ್ತಾಗಿ ಕಾಣಿಸುತ್ತೆ. ಸುತ್ತಲೂ ತುಂಬ ದೂರದವರೆಗೂ ಆ ಸುರತ್ಕಲ್ಲು ಬೀಚ್ ಕಾಣಿಸುತ್ತೆ, ಸಮುದ್ರ. ಮತ್ತು ಸೂರ್ಯಾಸ್ತದ ಟೈಮಲ್ಲಂತೂ ಆ ಅಲೆಗಳುಂಟಲ್ವ, ಬಂಗಾರದ ಅಲೆಗಳ ಥರ ಹೊಳೆಯುತ್ತೆ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ನೋಡ್ಕೊಂಡು ಬನ್ನಿ ಅಲ್ವಾ, ಎಷ್ಟು ಅಂತ ನಾನೇ ಹೇಳೋದು, ಒಮ್ಮೆ ವಿಡಿಯೋ ನೋಡಿ ನಿಮಗೇನೆ ಗೊತ್ತಾಗುತ್ತೆ. ಹಾಗೆ ಸ್ಪೆಷಲ್ಲಾಗಿ ಇವತ್ತು ಸುರತ್ಕಲ್ ದೇವಸ್ಥಾನ ಮತ್ತು ಆ ಬೀಚ್ ಸೈಡೆಲ್ಲ ತೋರಿಸೋದು ನಾನಲ್ಲ, ವ್ಲಾಗಿಂಗಲ್ಲಿ ಇವತ್ತು ನಾನಿಲ್ಲ, ನನ್ನ ತಂದೆ ನಿಮಗೆ ಅದನ್ನೆಲ್ಲ ತೋರಿಸ್ತಾರೆ. ಸೊ ನೋಡ್ಕೊಂಡು ಬನ್ನಿ, ಓಕೆನಾ?
ಹಾಗೆ ಇಷ್ಟಕ್ಕೊಂದು ಮೆಟ್ಟಿಲುಗಳನ್ನು ಹತ್ಕೊಂಡು ಹೋದರೆ ಸದಾಶಿವ ದೇವರ ದೇವಸ್ಥಾನದ ಪ್ರವೇಶ ದ್ವಾರ ಸಿಗತ್ತೆ. ಹಾಗೆ ಇನ್ನೊಂದು ಕಡೆ ನೋಡಿ ಇಷ್ಟಕ್ಕೊಂದು ದೊಡ್ಡದು ಸ್ಪೇಷಿಯಸ್ ಆದ ಗ್ರೌಂಡ್ ಇದೆ. ದೇವಸ್ಥಾನಕ್ಕೆ ಬಂದ ಜನರಿಗೆ ಅವರ ವೆಹಿಕಲನ್ನು ನಿಲ್ಲಿಸೋಕ್ಕೆ ಜಾಗ ಬೇಕಲ್ವಾ. ಸುತ್ತಲೂ ಕೂಡ ತುಂಬ ಗಿಡ ಮರಗಳಿವೆ, ನೋಡೋದಕ್ಕೆ ತುಂಬ ಹಿತ ಅನಿಸುತ್ತೆ. ಎಂಟ್ರೆನ್ಸಲ್ಲಿ ಇಲ್ಲೊಂದು ಪುಟ್ಟದಾದ ಅಂಗಡಿ ಇದೆ, ಅಲ್ಲಿ ಬೊಂಡ ಕುಡಿಯೋದಕ್ಕೆ ಸಿಗತ್ತೆ, ಚಿಕ್ಕ ಪುಟ್ಟ ತಿಂಡಿ ತಿನಿಸುಗಳು ಸಿಗತ್ತೆ. ಹಾಗೆ ನನ್ನ ತಂದೆ ಈಗ ದೇವಸ್ಥಾನಕ್ಕೆ ಹೋಗ್ತಾ ಇದ್ದಾರೆ ನೋಡಿ.
ಹಾಗೆಯೇ ಎಂಟ್ರೆನ್ಸಲ್ಲಿ ಬೃಹದಾಕಾರದ ಒಂದು ಅರಳಿ ಮರ ಕೂಡ ಇದೆ. ಅದು ಒಳ್ಳೆಯದಲ್ವ ನಮಗೆ, ಅದರ ಗಾಳಿ ಒಳ್ಳೆಯದು ಮತ್ತು ಶುಭ ಅದಿದ್ದರೆ. ಹಾಗೆ ದೇವಸ್ಥಾನಗಳಲ್ಲಿ ಇದ್ದೇ ಇರುತ್ತೆ. ಹಾಗೆಯೇ ಹೋಗ್ತಾ ಹೋಗ್ತಾ ಸುತ್ತಲೂ ನೋಡಿದರೆ ಎಷ್ಟು ಚೆನ್ನಾಗಿದೆ ಸೀನ್ರಿ ಗೊತ್ತಾ. ಮತ್ತು ಹೋದ ಮೇಲೆ ಕೈಕಾಲು ತೊಳೆಯೋದಕ್ಕೆ ನೀರಿನ ವ್ಯವಸ್ಥೆ ಇದೆ. ದೇವಸ್ಥಾನಕ್ಕೆ ಹೋಗುವಾಗ ಕಾಲೆಲ್ಲ ತೊಳ್ಕೊಂಡು ಹೋಗಬೇಕಲ್ವ. ಹಾಗೆ ನೋಡಿ ಎಂಟ್ರೆನ್ಸ್ ಹೀಗಿದೆ. ಇನ್ನು ಒಳಗೆ ಹೋಗೋಣ ನಾವು. ದೇವಸ್ಥಾನದ ಎದುರಿಗೆ ಗರುಡಗಂಬ ಇದ್ದೇ ಇರುತ್ತಲ್ವ, ಹಾಗೆ ಅದರ ಸುತ್ತಲೂ ಕೂಡ ಶೀಟಿನಿಂದ ಮುಚ್ಚಿದ್ದಾರೆ. ಯಾಕಂದರೆ ಭಕ್ತಾದಿಗಳು ದೇವಸ್ಥಾನಕ್ಕೆ ಬಂದಾಗ ಬಿಸಿಲಿಗೆ ಮಳೆಗೆ ಅವರಿಗೆ ತೊಂದರೆ ಆಗಬಾರ್ದಂತ. ಈಗ ನೋಡಿ ದೇವಸ್ಥಾನ ಎಷ್ಟು ಸುಂದರವಾಗಿದೆ ಅಂತ. ಹಾಗೆಯೇ ಸದಾಶಿವ ದೇವರ ಗರ್ಭಗುಡಿ ಇಲ್ಲಿ ಬರುತ್ತೆ ನೋಡಿ. ಹಾಗೆಯೇ ದೇವರಿಗೆ ನಾವೆಲ್ಲರೂ ಕೂಡ ನಮಸ್ಕಾರ ಮಾಡಿ ಆಶೀರ್ವಾದ ತಗೊಳ್ಳೋಣ. ಇದು ತುಂಬ ಪುರಾತನವಾದ ಕಾರಣಿಕ ದೇವಸ್ಥಾನ. ತುಂಬ ಭಕ್ತಾದಿಗಳಿಗೆ ಅವರ ಮನೋಬೇಡಿಕೆ ಈಡೇರಿದೆ ಅಂತ ಹೇಳ್ತಾರೆ. ಹಾಗೆ ನನ್ನ ತಂದೆ ದೇವಸ್ಥಾನದ ಸುತ್ತ ಪ್ರದಕ್ಷಿಣೆ ಹಾಕ್ಕೊಂಡು ಬರ್ತಾ ಇದ್ದಾರೆ ನೋಡಿ. ಶ್ರೀ ಸದಾಶಿವ ದೇವರ ಗರ್ಭಗುಡಿಯ ಪಕ್ಕ ಒಂದು ಕಡೆ ಶ್ರೀ ಮಹಾಗಣಪತಿ ದೇವರ ಗುಡಿ ಇದೆ, ಮತ್ತೊಂದು ಕಡೆ ಶ್ರೀ ದುರ್ಗಾ ಪರಮೇಶ್ವರಿ ದೇವಿಯ ಗುಡಿ ಇದೆ. ಹಾಗೆ ಈ ದೇವಸ್ಥಾನದ ಸ್ಪೆಷಾಲಿಟಿ ಇನ್ನೊಂದು ಏನು ಗೊತ್ತಾ, ದೇವಸ್ಥಾನದ ಹಿಂಭಾಗದಲ್ಲಿ ಹೋದರೆ ಉಂಟಲ್ವ ಸುರತ್ಕಲ್ ಬೀಚ್ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂದರೆ, ಸಮುದ್ರ ಸೂರ್ಯಾಸ್ತದ ಸಮಯದಲ್ಲಂತೂ ಎರಡು ಕಣ್ಣು ಸಾಲದು ನೋಡೋದಕ್ಕೆ, ಅಷ್ಟು ಸುಂದರವಾಗಿ ಕಾಣಿಸುತ್ತೆ. ಸೊ ನೀವು ಕೂಡ ನೋಡ್ಕೊಂಡು ಬನ್ನಿ.
ಹಾಗೆಯೇ ಎಷ್ಟು ತಂಪಾದ ಗಾಳಿ ಮತ್ತು ಬೀಚಿನ ಸೌಂದರ್ಯ, ಪ್ರಕೃತಿಯ ಸೌಂದರ್ಯ ಸವಿಯೋದಕ್ಕೆ ಆರಾಮಾಗಿ ಕೂತ್ಕೊಳ್ಳೋಕ್ಕೆ ಬೆಂಚ್ಗಳ ವ್ಯವಸ್ಥೆ ಕೂಡ ಉಂಟು. ಹಾಗೆ ಜನರೆಲ್ಲ ಬಂದವರು ಇಲ್ಲಿ ತುಂಬ ಹೊತ್ತು ಕೂತ್ಕೊಂಡು ನೋಡಿಕೊಂಡು ರಿಲ್ಯಾಕ್ಸ್ ಆಗಿ ಹೋಗ್ತಾರೆ. ಹಾಗೆ ಸುರತ್ಕಲ್ ಲೈಟ್ ಹೌಸ್ ಅಲ್ಲಿ ಕಾಣಿಸ್ತಿದೆ ನೋಡಿ. ಹಾಗೆ ದೇವಸ್ಥಾನದ ಹಿಂಭಾಗ ಇಲ್ಲಿದೆ ನೋಡಿ. ಹಾಗೆಯೇ ಬೀಚಲ್ಲಿ ಜನರೆಲ್ಲ ಓಡಾಡ್ಕೊಂಡಿದ್ದಾರಲ್ವ, ಚಿಕ್ಕ ಚಿಕ್ಕದಾಗಿ ಕಾಣಿಸ್ತಾರಲ್ವ, ಯಾಕಂದರೆ ಈ ದೇವಸ್ಥಾನ ಅಷ್ಟು ಹೈಟಲ್ಲಿದೆ. ಹಾಗೆ ಅಷ್ಟು ಹೈಟಿಂದ ಬೀಚ್ ಈ ರೀತಿಯಲ್ಲಿ ಕಾಣಿಸುತ್ತೆ. ಬಂಗಾರದಂಥ ಕಲರಲ್ಲಿ ಹೊಳಿತಾ ಇದೆ ಅಲ್ವಾ.
ಸೊ ನೋಡಿದ್ರಲ್ವ ಎಲ್ಲರೂ ಕೂಡ ಸುರತ್ಕಲ್ನ ಸುಪ್ರಸಿದ್ಧವಾದ ಶ್ರೀ ಸದಾಶಿವ ದೇವಸ್ಥಾನ ಎಷ್ಟು ಚೆನ್ನಾಗಿದೆ ಅಂತ. ಹಾಗೆ ತುಂಬಾ ಕಾರಣಿಕ ಅದು. ಮತ್ತು ಆ ದೇವಸ್ಥಾನದಿಂದ ನಮ್ಮ ಸುರತ್ಕಲ್ ಬೀಚು, ಲೈಟ್ ಹೌಸು ಎಲ್ಲನೂ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಲ್ವಾ. ಹಾಗೆ ಅದು ಸನ್ಸೆಟ್ ಟೈಮಲ್ಲಿ ಸ್ಪೆಷಲ್ಲಾಗಿ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ವಿಡಿಯೋ ಇಷ್ಟ ಆಗಿರಲೇಬೇಕಲ್ವ. ಇಲ್ಲೇ ಲೋಕಲ್ ಇದ್ದವರಿಗೆ, ಸುತ್ತಮುತ್ತಲಿದ್ದವರಿಗೆ ಗೊತ್ತೇ ಇರುತ್ತೆ, ಆಲ್ರೆಡಿ ಬಂದು ನೋಡೇ ನೋಡಿರ್ತಾರೆ. ಆದರೆ ಯಾರೆಲ್ಲ ಔಟ್ಸೈಡರ್ ಇದ್ದಾರೆ ನೋಡಿ, ಮತ್ತು ದೊಡ್ಡ ದೊಡ್ಡ ಸಿಟಿಯಲ್ಲಿದ್ದಾರೆ, ಯಾರಿಗೆ ಬೀಚ್ ಹತ್ತಿರ ಇರಲ್ಲ, ಬೀಚ್ ಇಲ್ಲದ ಒಂದು ಏರಿಯಾದಲ್ಲಿ ಯಾರೆಲ್ಲ ಇರ್ತಾರೆ ಅವರಿಗೆ ಖಂಡಿತ ಖುಷಿಯಾಗಿರುತ್ತೆ. ಹಾಗೆ ನೀವೇನಾದ್ರು ಔಟ್ಸೈಡಿಂದ ಬಂದರೆ ಈ ಊರಿಗೆ ಖಂಡಿತ ಒಮ್ಮೆ ಭೇಟಿ ಕೊಡಿ. ಸನ್ಸೆಟ್ ಟೈಮಲ್ಲಿ ಅಲ್ಲಿ ಕೂತು ಆರಾಮಾಗಿ ಒಂದು ಸ್ವಲ್ಪ ಹೊತ್ತು ಕಳೆದು ಹೋಗಿ, ಓಕೆನಾ? ಸೊ ವಿಡಿಯೋ ಇಷ್ಟ ಆದ್ರೆ ಲೈಕ್ ಕೊಡಲೇಬೇಕಲ್ವ, ಎಲ್ರಿಗೂ ಶೇರ್ ಮಾಡಲೇಬೇಕಲ್ವ. ಸೊ ಇನ್ನೊಂದು ಬೆಸ್ಟ್ ವಿಡಿಯೋದೊಂದಿಗೆ ತಿರ್ಗಾ ಸಿಗ್ತೇನೆ. ಅಲ್ಲಿವರೆಗೆ ಟೇಕ್ ಕೇರ್, ಬಾಯ್.